ವಾವ್, ಇಷ್ಟೊಂದು ಜನ ಮೀಡಿಯಾದವ್ರು ಬಂದಿದ್ದಾರೆ. ಚಾನೆಲ್ ಹೆಸರು ಕೂಡ ನಂಗೆ ಗೊತ್ತಿಲ್ಲ. ಸೋ ಮೆನಿ. ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರೂ ನೋಡಿ ತುಂಬಾ ಸಂತೋಷ ಆಯಿತು. ಮನು ಮತ್ತು ಮೋಕ್ಷೇಂದ್ರ ಇಬ್ಬರು ಅದೇ ಥರ ಇದ್ದೀರಾ. ನೀವು ನನಗೆ ಹೇಳ್ತಾ ಇದ್ದೀರಾ, you both look exactly the same. ಎಲ್ಲಿ ನಾಗೇಶ್ ಅವರು ಬರಲಿಲ್ಲ? ನೋ, ಬರ್ತಿಲ್ವಾ? He stopped. Okay, anyway, I am very happy to be here. Raju James Bond. I've heard about First Rank Raju, correct? ಅದು ನಿಮ್ಮ ಮೊದಲನೇ ಸಿನಿಮಾನಾ? Okay, I know that was a hit, no? So I wish you all the best. Guru, Mridula, Kiran ಅವರೇ ಮತ್ತು ಮಂಜು ಅವರೇ ಆ್ಯಂಡ್ ಟು ದೀಪಕ್, ನಿಮ್ಮ ಮಂಡ್ಯದವರು, so extra extra special wishes to you. ಒಳ್ಳೇದಾಗಲಿ. And I try and watch the film when I can. I wish you all the very best. Song ತುಂಬ ಚೆನ್ನಾಗಿ ಬಂದಿದೆ and I must congratulate you, Joshi ಅವರಲ್ಲ, cinematography is very good. You shot in the UK? ಚೆನ್ನಾಗಿ ಬಂದಿದೆ. So thank you. Sorry, I didn't know late ಆಯಿತು ಅಂತ ಇವೆಂಟು, so I apologise. ನನಗೆ ಈ ಸಿನಿಮಾ ಜ್ಞಾಪಕ ಬಂತು. ರಿಮೆಂಬರ್, ಅಶ್ವಿನಿ ಅವ್ರು ಪ್ರೊಡ್ಯೂಸ್ ಮಾಡಿದ್ದು? What is that? ಲೇಟಾಗಿ ಬಂದಿದ್ದಕ್ಕೆ. What is that? Jotegara. <laughs> I remember that. ಅದು ಜ್ಞಾಪಕ ಬಂತು ನನಗೆ. Anyway, thank you so much for inviting me and I wish you all the very best. Thank you.
Ma'am, ಒಂದೇ ಒಂದು ಸೆಕೆಂಡ್. ಪ್ರತಿಯೊಬ್ಬ ಹೀರೋನು ಇನ್ನೊಬ್ಬ ಹೀರೋ ಫ್ಯಾನ್ ಅಂತ ಒಂದು ಡೈಲಾಗ್ ಇದೆ ಮ್ಯಾಮ್. ಆದ್ರೆ ರಾಜು ಜೇಮ್ಸ್ ಬಾಂಡ್ ಸಿನಿಮಾದ ನಮ್ಮ ಹೀರೋ ಗುರುನಂದನ್ ಅವರು ನಿಮ್ಮ ಅಪ್ಪಟ ಅಭಿಮಾನಿ. ಅವ್ರ ಕಡೆಯಿಂದ ನಿಮ್ಗೊಂದು ಸರ್ಪ್ರೈಸ್ ಇದೆ.
ಏನ್ ಸರ್ಪ್ರೈಸ್ ಇದೆ? ನನಗೆ ಗೊತ್ತಿಲ್ಲ. Thank you so much, madam, ಬಂದಿದ್ದಕ್ಕೆ. ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೆ ಎಲ್ಲ ನಮ್ಮ ಸ್ನೇಹಿತರಿಗೆ ಈ ಕಾರ್ಯಕ್ರಮ ಬಂದಿದ್ದಕ್ಕೆ ಧನ್ಯವಾದಗಳು. ಮೇಡಮ್, ನಿಮ್ಮ ಫಸ್ಟ್ ಫಿಲ್ಮಿಂದ ನಾನು ದೊಡ್ಡ ಅಭಿಮಾನಿ. ಯಾರಾದರೂ ಕೇಳಿದ್ರೆ ನಿಮ್ಮ ಹೀರೋಯಿನ್ ಯಾರು ಅಂದ್ರೆ, ನಿಮ್ಮ ಬೆಸ್ಟ್ ಹೀರೋಯಿನ್ ಯಾರು ಅಂತ ರಮ್ಯಾ ಅಂತಲೇ ಹೇಳೋದು. ಇವತ್ತು ನಾನು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ರಾಜು ಜೇಮ್ಸ್ ಪ್ರೀ ರಿಲೀಸ್ ಇವೆಂಟ್ಗೆ ಧನ್ಯವಾದಗಳು. Thank you so much.